ಸ್ಯಾಂಡಲ್ವುಡ್ನ hat trick hero doctor Shivarajkumar ಹೆಂಡತಿ ಗೀತಾ ಅವರು ಈ ಸಲ ಮತ್ತೊಮ್ಮೆ Shivamogga ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸೋದಕ್ಕೆ ಮುಂದಾಗಿದ್ದಾರೆ. ಇದಕ್ಕೆ ಪತಿ ಶಿವರಾಜ್ ಕುಮಾರ್ ಕೂಡ ಸಹಮತ ವ್ಯಕ್ತಪಡಿಸಿದ್ದು, ಗೀತಾ ಎಂಪಿ ಆಗೋದನ್ನ ನೋಡೋ ಆಸೆ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಇದರ ಮಧ್ಯೆ ಅವರ ಸಮುದಾಯದ ಸ್ವಾಮೀಜಿ Geetha Shivarajkumar ಅವರಿಗೆ ಬೆಂಬಲ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಹೌದು, ನಟ ಶಿವರಾಜ್ ಕುಮಾರ್ ಸಕ್ರಿಯ ರಾಜಕಾರಣದಿಂದ ದೂರ ಏನೋ ಇದ್ದಾರೆ. ಆದರೆ ಅವರ ಪತ್ನಿ Geetha Shivarajkumar ಚುನಾವಣಾ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೆ. ಈ ಹಿಂದೆ ಜೆಡಿಎಸ್ನಿಂದ ಚುನಾವಣೆಗೆ ಸ್ಪರ್ಧಿಸಿದ್ದ Geetha Shivarajkumar Shivamogga ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಸೋಲು ಕಂಡಿದ್ರು. ಈಗ ಮತ್ತೊಮ್ಮೆ Shivamogga ಕ್ಷೇತ್ರದಿಂದ ಕಣಕ್ಕಿಳಿಯೋದಕ್ಕೆ ಮುಂದಾಗಿದ್ದಾರೆ. ಈ ಬಾರಿ Congress ನಿಂದ ಸ್ಪರ್ಧಿಸೋದಕ್ಕೂ ತೀರ್ಮಾನಿಸಿದ್ದಾರೆ. ಹೆಂಡತಿ ತೀರ್ಮಾನಕ್ಕೆ ಶಿವರಾಜ್ ಕುಮಾರ್ ಕೂಡ ಓಕೆ ಅಂದಿದ್ದಾರೆ. ನನ್ನ ಪತ್ನಿ ಸಂಸದೆ ಆಗೋದನ್ನ ನೋಡುವ ಆಸೆ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಆದ್ರೆ ಈಡಿಗ ಸಮುದಾಯದ ಸ್ವಾಮೀಜಿ Pranavananda Swamiji ಬೆಂಬಲ ಕೊಡೋದಿಲ್ಲ ಅಂತ ಘೋಷಣೆ ಮಾಡಿದ್ದಾರೆ. ಕಾರವಾರದಲ್ಲಿ ಮಾತನಾಡಿರೋ ಈಡಿಗ ಸಮುದಾಯದ ಸ್ವಾಮೀಜಿ ಪ್ರಣವಾನಂದ ಶ್ರೀ, Shivamogga ಲೋಕಸಭೆಗೆ Geetha Shivarajkumar ಸ್ಪರ್ಧಿಸಿದ್ರೆ ಬೆಂಬಲ ಕೊಡೋದಿಲ್ಲ. ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನದ ಅವಕಾಶ ಸಿಕ್ಕರೂ ಅದನ್ನ ಒಪ್ಪಲಿಲ್ಲ. ದೊಡ್ಡ ಅವಕಾಶ ಬಂದರೂ ಡಾಕ್ಟರ್ ರಾಜ್ಕುಮಾರ್ ರಾಜಕಾರಣಕ್ಕೆ ಹೋಗಿಲ್ಲ. ಅವರ ಕುಟುಂಬವೂ ರಾಜಕಾರಣಕ್ಕೆ ಬರಬಾರದು, ಅವರಂತೆ ಇರಬೇಕು ಅನ್ನೋದೇ ನನ್ನ ಭಾವನೆ ಅಂತ ಹೇಳಿದ್ದಾರೆ. ಇನ್ನು ಶಿವರಾಜ್ ಕುಮಾರ್ ಕ್ರಿಕೆಟಿಗ ಸಚಿನ್ ತೆಂಡೂಲ್ಕರ್ ಹೇಳಿಕೆ ಕೊಟ್ಟ ಹಾಗೆ ಹೇಳಿಕೆ ಕೊಡ್ತಾರೆ. ನಾನು ಸಿಕ್ಸ್ ಹೊಡೆದಿಲ್ಲ, ನನ್ನ ಕೈ ಹೊಡೆದಿದೆ ಅಂತ ಸಚಿನ್ ಹೇಳ್ತಾರೆ. ರಾಜಕೀಯ ವಿಚಾರದಲ್ಲೂ ಶಿವರಾಜ್ ಕುಮಾರ್ ಅದೇ ರೀತಿ ಹೇಳಿಕೆ ಕೊಡ್ತಾರೆ. Geetha Shivarajkumar ಚುನಾವಣೆಗೆ ನಿಂತ್ರೆ ಖಂಡಿತ ಬೆಂಬಲ ಕೊಡೋದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಇದೇ ವೇಳೆ ತಮ್ಮ ಸಮುದಾಯದ ನಾಯಕ ಬಿಕೆ ಹರಿಪ್ರಸಾದ್ ವಿರುದ್ಧ ಕೂಡ ಪ್ರಣವಾನಂದ ಶ್ರೀ ಕಿಡಿಕಾರಿದ್ರು. ಬಿಕೆ ಹರಿಪ್ರಸಾದ್ ಕೊಡುವ ಎಲ್ಲಾ ಹೇಳಿಕೆಗೆ ನಮ್ಮ ಸಹಕಾರ ಇಲ್ಲ. ಈ ದೇಶದ ಮೇಲೆ ಭಕ್ತಿ ಇರೋರು ಈ ದೇಶದ ಅನ್ನ ಗಾಳಿ ತಗೊಂಡು ಯಾರೂ ಕೂಡ ದೇಶದ ವಿರುದ್ಧ ಮಾತನಾಡಬಾರದು. ದೇಶದ ವಿರುದ್ಧ ಮಾತನಾಡಿದ್ರೆ ಹೆತ್ತ ತಾಯಿಗೆ ದ್ರೋಹ ಮಾಡಿದ ಹಾಗೆ. ದೇಶದ್ರೋಹದ ಹೇಳಿಕೆಗಳನ್ನು ನಾವು ಮತ್ತು ನಮ್ಮ ಸಮಾಜದವರು ಎಂದೂ ಕೊಡೋದಿಲ್ಲ ಅಂತ ಹೇಳಿದ್ದಾರೆ.